ಒಂದು ಯುವತಿ ಆತ್ಮಹತ್ಯೆ ಮಾಡ್ಕೊಂಡ ಸೇವ ಸಮಾಜದ್ದು ಅಂದ್ರೆ ಅವ್ರಿಗೆ ಇವಾಗ ಏನಾಗೈತಿ ಈ ಕಾಂಗ್ರೆಸ್ ಬಂದ ಮ್ಯಾಗ ಅವ್ರು ಪೂರ್ತಿ ಫ್ರೀ ಬಿಟ್ಬಿಟ್ಟಾರೆ ಅವ್ರು ಏನು ಮಾಡಿದ್ರು ಏನು ಏನೂ ಮಾಡೋದಿಲ್ಲ ಅನುಮತಿ ಅವ್ರಿಗೆ ಅನುಮತಿ ಕೊಡಿ ಎಲ್ಲರಿ ಸುವರ್ಣ ಸೌಧದಾಗ ಹೊಕ್ಕವ ಯಾರು ಅದೇ ಜನಾಂಗದವನೇ ಇವತ್ತೇನು ಸಿಟಿ ರವಿ ಮ್ಯಾಗ ಹಲ್ಲೆ ಮಾಡ್ಲಿಕ್ಕೆ ಬಂದವ ಅವನ ಹೆಸರು ಅದು ಅವನು ಮುಸ್ಲಿಮ್ನೇ ಎಲ್ಲ ಒಳಗೆ ಹೋಕ್ಕೋರು ಇವತ್ತೇನು ಲಕ್ಷ್ಮೀ ಹಬ್ಬಾಳ್ಕರ್ ಮಾಡಿಸ್ತಾ ಇದ್ದಾರಲ್ಲ ಇದು ಲಕ್ಷ್ಮೀ ಹಬ್ಬಾಳ್ಕರ್ ಅವರು ಒಳ್ಳೆಯದಲ್ಲ ಇದು ಇದೇನು ಮಾಡ್ತಾ ಇದ್ದಾರಲ್ಲ ಗೂಂಡಗಿರಿ ಎಲ್ಲೇನು ಡಿ ಕೆ ಶಿವಕುಮಾರ್ ನಮ್ಮ ಹೇಳಿ ಇವತ್ತೇನು ಅವರ ಏನು ಒಂದು ರೀತಿ ಬೆಳಗಾವಿಯಲ್ಲಿ ಏನು ನಮ್ಮ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರೆ ಖಂಡನೆ ಆಗಿ ನಾನು ಪಂಚಮಸಾಲಿ ಸಮಾಜದ ಮಗಳಾಗಿ ಬಂದಿನಂತ ಹೇಳಿದ್ರು ಎಲ್ಲಿ ನಮ್ಮ ಸಮಾಜ ಮೀಟಿಂಗ್ನಾಗ ಅದೇ ಅಲ್ಲಿ ವಿಧಾನಸೌಧದಾಗ ಎಲ್ಲ ನಾ ಮಂತ್ರಿಯಾಗಿ ಹೋಗಿದ್ದೆ ತಳದು ಇವತ್ತೇನೋ ಅವರು ಡಿ ಕೆ ಶಿವಕುಮಾರ್ ಇವಾಗ ಸತೀಶ್ ಜಾರಕಿಹೊಳಿ ಅವ್ರ ಪಾತ್ರ ಏನೂ ಅದ್ರೊಳಗೆ ಮೊನ್ನೆ ಲಾಠಿ ಚಾರ್ಜ್ ಆಗಿದ್ರಾಗ ಬಾಪ್ರ ಗುರುತೇ ಇಲ್ಲ ಹೊಸ್ತುವರಿಗೆ ಇವ್ರ ಹಸ್ತಕ್ಷೇಪ ಡಿ ಕೆ ಆಗ್ತಾ ಇದೆ ಏನೋ ಒಂದು ಜ್ಯೋತಿಷಿಗಳು ಹೇಳಾರಲ್ಲ ಇದು ಯಾರಿಂದ ಸರ್ಕಾರ ಪತನ ಆಗ್ತದೆ ಪತನ ಆಗುವಂಥ ಲಕ್ಷಣಗಳು ಕಾಣಿಸ್ಲಾಗುತ್ತೆ ಅದಕ್ಕೆ ಲಕ್ಷ್ಮೀ ಹಬ್ಬಾಳ್ಕರ್ ಅವರೇ ಕಾರಣ ಆಗ್ತಾರೆ ಸರ್ಕಾರ ಬೀಳಲಿಕ್ಕೆ